ಮನೆ ತಲುಪುವಾಗ ಹನ್ನೊಂದು ಹನ್ನೊಂದುವರೆ ಆಗ್ತಾ ಇತ್ತು.
ಹಾಂ
ಅಲ್ಲಿವರೆಗೂ ನನಗೆ ಸಂಘದ ಮೆಂಬರ್ಸ್ಗಳು ದುಡ್ಡು ಕಟ್ಟದೇ ಇದ್ದಾಗ ಬಂದು ಮನೆ ಬಾಗಿಲಲ್ಲಿ ಕೂರ್ತಾ ಇದ್ರು.
ಹಾಂ
ಹಾಗೆ ಸಂಘದ ಮೆಂಬರ್ಸ್ಗಳಿಗೆ ಇವರು ಪ್ರೆಷರ್ ಹಾಕ್ತಾರೆ, ಅವ್ರು ಬಂದು ನಮ್ಮ ಹತ್ರ ಬಂದು ಮನೆ ಹತ್ರ ಬಂದ್ಬಿಟ್ಟು ನಮ್ಗೆ ಗಲಾಟೆ ಮಾಡ್ತಾ ಇದ್ರು.
ನಿಮ್ಮ ಸಂಘದಲ್ಲಿರುವ ಇರೋರು ಈ ಮಕ್ಕಳನ್ನು ಬಿಸಾಟ್ನಾಗ ಬಿಡಿ, ದಾರಿಗೆ ಬಿಡಿ ಅಂತ ಯಾರು?
ಸಂಘದಲ್ಲಿ ಇರುವ ಮೆಂಬರ್ಸ್. ಹೌದು. ಅದು ಧರ್ಮಸ್ಥಳ ಸಂಘದ ಸೇವಾ ಪ್ರತಿನಿಧಿ ಹೇಳಿದ್ದು ಸರ್.
ಹಾಂ
ಅಂದ್ರೆ ನಾನು ದುಡ್ಡು ಕಟ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ, ನನಗೆ ಟೈಮ್ ಬೇಕು ಅಂತ ಕೇಳ್ಬೇಕಾದ್ರೆ ಅವರು ದುಡ್ಡು ತಕೊಂಡು ಅವರ ತಂದೆ ತಾಯಿ ಹೋಗಿದಾರಲ್ಲ, ಅವರ ಮಕ್ಕಳಿದಾರಲ್ಲ, ಅವ್ರು ಭಿಕ್ಷೆ ಬೇಡ್ಬಿಟ್ಟು ಸಂಘಕ್ಕೆ ಕಟ್ಲಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ ಸರ್.
ಈ ಮಕ್ಕಳು ಹೆಣ್ಣು ಮಕ್ಕಳ ಗಂಡು ಮಕ್ಕಳ?
ಎರಡು ಹೆಣ್ಣು ಮಕ್ಕಳು ಸರ್. ಒಂದು ಹದಿಮೂರು ವರ್ಷ, ಒಂದು ಏಳು ವರ್ಷದ್ದು, ಅಲ್ಲ ಒಂಬತ್ತು ವರ್ಷದ್ದು.
ಹಾಂ ಹಾಂ ಇವಾಗ ನಿಮ್ಮ ಸಪ್ರೇಟ್ ಆಗಿ ಇಲ್ಲ, ಹತ್ತು ಜನ ಮುಂದೆ ಇದೆಲ್ಲ
ಹತ್ತು ಜನರ ಮುಂದೆ ಹೇಳಿರೋದು ಸರ್.
ಬಿಸಾಟ್ನಾಗ ಕಳಿಸಿ ಅಂತ, ಇಲ್ಲ ದಾರಿಗೆ ಕಳಿಸ್ಬಿಟ್ಟು ಸಂಪಾದನೆ ಮಾಡ್ತಾನೆ.
ಹೌದು ಸರ್. ಹಾ ಸಂಪ ನಿಮ್ಮ ಮನೇಲಿ ಯಾಕೆ ಇಟ್ಕೊಂಡಿದ್ದೀರಾ ಮಕ್ಕಳನ್ನ?
ಅದನ್ನ ಅವರೊಂದು ವಿಡಿಯೋ ಕೂಡ ಮಾಡಿದ್ರು. ಒಂದು ನಾಲ್ಕು ಅವರ್ ನನ್ನ ಜೊತೆ ಆ ವಿಷಯ ಚರ್ಚೆ ಮಾಡಿ ಎಲ್ಲಾ ಸಮಸ್ಯೆಗಳನ್ನ ಕೇಳ್ಕೊಂಡು ಅವರು ವಿಡಿಯೋ ಕೂಡ ಮಾಡಿದ್ರು. ಅವರು ವಿಡಿಯೋದಲ್ಲಿ ಈಗ ನಿನ್ನೆ ಅದು ವಿಡಿಯೋ ಬಿಡುಗಡೆ ಆಗಿರೋದು, ಅದು ಮೊದಲು ವಿಡಿಯೋ ಮಾಡಿದಾಗ ನನಗೆ ಅದ್ರ ಬಗ್ಗೆ ಗೊತ್ತಾಗ್ಲಿಲ್ಲ. ಆದ್ರೆ ನಾನು ಹೇಳಿರೋ ಎಲ್ಲಾ ವಿಷಯಗಳನ್ನ ಅವರು ತಗೊಂಡು ಅದನ್ನ ಎಲ್ಲ ಎಡಿಟ್ ಮಾಡಿ ಎಲ್ಲಾ ಸಮಸ್ಯೆಯನ್ನು ಧರ್ಮಸ್ಥಳ ಸಂಘದಿಂದಲೇ ಆಗಿದೆ ಅಂತ ಹೇಳಿ ಅವರಲ್ಲಿ ತೋರಿಸಿದ್ದಾರೆ. ಆದ್ರೆ ನಾನು ನೇರವಾಗಿ ಧರ್ಮಸ್ಥಳ ಸಂಘದ ಇದರಲ್ಲಿ ನಾನು ಏನೂ ಹೇಳಲಿಲ್ಲ. ಆದ್ರೆ ಆದ್ರೆ ಇವರು ಅದನ್ನ ಯಾವ್ದನ್ನೂ ಅಲ್ಲಿ ತೋರಿಸ್ಲಿಲ್ಲ. ಅಲ್ಲಿ ಎಲ್ಲಾ ಸಮಸ್ಯೆನೂ ಧರ್ಮಸ್ಥಳ ಸಂಘದಿಂದನೇ ಆಗಿದೆ ಅಂತೇಳಿ ಆ ವಿಡಿಯೋದಲ್ಲಿ ತೋರಿಸಿದ್ದಾರೆ. ಇದರಿಂದ ನನಗೆ ಈ ಊರಿನಲ್ಲಿ ತುಂಬಾ ತೊಂದರೆ ಆಗ್ತಾ ಇದೆ ನನಗೆ. ಇದನ್ನ ನಾನು ಸರಿಯಾಗಿ ಗಮನ ಕೊಟ್ಟು ಓದದೆ ನಾನು ಸೈನ್ ಹಾಕಿ ಕೊಟ್ಟಿದ್ದೀನಿ. ಅದಾದ ಮಾರನೇ ದಿನನೇ ನನಗೆ ಗೊತ್ತಾಗಿದ್ದು ಏನಂತ ಹೇಳಿದ್ರೆ, ಅದು ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಇಡಿ ಅನಿಲ್ ಕುಮಾರ್ ಅವರ ಮೇಲೆ ನೇರವಾಗಿ ಕಂಪ್ಲೇಂಟ್ ಆಗಿದೆ ಅಂತ ನನಗೆ ಗೊತ್ತಾಗಿದ್ದೆ ನೆಕ್ಸ್ಟ್ ದಿವಸ. ಅಲ್ಲಿ ಅಲ್ಲಿವರೆಗೆ ನನಗೆ ಗೊತ್ತಾಗ್ಲಿಲ್ಲ. ಅಂದ್ರೆ ಇವರು ಅವ್ರದೇ ಸಂಸ್ಥೆ ಆಗಿರೋದ್ರಿಂದ ಅವ್ರ ಹೆಸರಿಂದ ಶುರು ಮಾಡ್ತಾ ಇರೋದು ಅಂತ ಹೇಳಿದ್ರು. ಅವರಿಗೆ ಬೇಕಾಗಿದ್ದು ಒಂದೇ, ಧರ್ಮಸ್ಥಳ ಸಂಘದ ಮೇಲೆ ಒಂದು ಕಂಪ್ಲೇಂಟ್ ಆಗಿರುವಂತ ಒಂದು ಕಾಪಿ ಬೇಕಿತ್ತು. ಅದು ನನ್ನ ಅಸಹಾಯಕತೆನ ಅವರು ಬಳಸ್ಕೊಂಡು ಅದು ಅವರು ಈ ಧರ್ಮಸ್ಥಳ ಸಂಘದ ಮೇಲೆ ಕಂಪ್ಲೇಂಟ್ ನ ರಿಜಿಸ್ಟರ್ ಮಾಡಿದ್ದಾರೆ. ನಾನು ನೇರವಾಗಿ ಧರ್ಮಸ್ಥಳ ಸಂಘದ ಮೇಲೆ ನಾನು ಯಾವುದೇ ಕಂಪ್ಲೇಂಟ್ ಇದು ಮಾಡಿರ್ಲಿಲ್ಲ. ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಇವ್ರ ಜೊತೆ ಹೋದೆ ವಿನಃ ಇವ್ರು ನಮ್ಮನ್ನ ಆ ರೀತಿ ಬಳಸ್ಕೊಳ್ತಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಆದ್ರೆ ಅವರು ವೈಯಕ್ತಿಕ ದ್ವೇಷ ತೀರ್ಸ್ಕೊಳ್ಳೋದಕ್ಕೆ ನನ್ನ ನನ್ನ ಒಂದು ಅಸಹಾಯಕತೆನ ಬಳಸ್ಕೊಂಡಿದ್ದಾರೆ. ಇದರಿಂದ ನನಗೆ ತುಂಬಾ ಪ್ರಾಬ್ಲಮ್ ಆಗಿದೆ. ದಯವಿಟ್ಟು ಅವ್ರು ಇದಕ್ಕೆ ಈ ಮಾಡಿರೋ ವಿಡಿಯೋ ಎಡಿಟ್ ಮಾಡಿ ಮಾಡಿರೋ ಇದಕ್ಕೆ ಅವ್ರು ನನಗೆ ಉತ್ತರ ಕೊಡ್ಲೇಬೇಕು. ಇಲ್ಲ ಅಂತ ಹೇಳಿದ್ರೆ ನಾನು ಮಹಿಳಾ ಆಯೋಗಕ್ಕೆ ಮತ್ತೆ ಮಹಿಳಾ ಸಂಘಟನೆಯವರಿಗೆ ನಾನು ದೂರು ಕೊಡ್ಲಿಕ್ಕೆ ನಾನು ರೆಡಿ ಇದ್ದೀನಿ.
ನಾನು ಈ ಒಂದು ದಾರಿ ಕಂಡುಕೊಂಡಿದ್ದೇನೆ.
ಅಲ್ಲ, ಮಕ್ಕಳಿಗೆ ಏನು ಕಾಯಿಲೆ, ಅಪರೂಪ ಕಾಯಿಲೆ ಅಂತ ಹೇಳಿದ್ರಲ್ಲ, ಏನು?
ಅಂದ್ರೆ ಅವರಿಗೆ ಒಂದು ತಲಸೆಮಿಯಾ ಅಂತ ಒಂದು ಕಾಯಿಲೆ ಇತ್ತು. ಆ ಟ್ರೀಟ್ಮೆಂಟಿಗಾಗಿ ನಾನು ಸುಮಾರು ಸಾಲ ಮಾಡ್ಕೊಂಡಿದ್ದೆ.
ಹಾಂ
ಈಗ ಟ್ರೀಟ್ಮೆಂಟ್ ಮುಗ್ದಿದೆ. ಆದ್ರೆ ಈಗ ಈ ಸಾಲನ ನಿಭಾಯಿಸ್ಲಿಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ.
ಇಲ್ಲ, ಟ್ರೀಟ್ಮೆಂಟಿಗೆ ಇವಾಗ ಈ ಸಾಲ ತೆಗೆದ ಸಂಸ್ಥೆಯಿಂದ ಏನು ಸಹಾಯಧನ ಮಾಡಿಲ್ವಾ?
ಇಲ್ಲ ಸರ್, ನಾನು ಆ ಥರ ಯಾವುದು ನನಗೆ ಯಾವುದು ಸಹಾಯ ಮಾಡಿಲ್ಲ. ಮತ್ತೆ ನಾನು ಇನ್ಶೂರೆನ್ಸ್ ಆ ಥರ ಏನು ಮಾಡಿಸಿರ್ಲಿಲ್ಲ ಆ ಟೈಮಲ್ಲಿ.
ಅಲ್ಲ, ಮಾಡಿಸಿದ್ರು ನೀವು ಒಂದು ಸಂಘದಲ್ಲಿ ಇದ್ದೀರಾ, ಅದು ಧರ್ಮಸ್ಥಳ ಸಂಘದಲ್ಲಿ ಇದ್ದೀರಾ, ಈ ಥರ ಮಕ್ಕಳು ಕಾಯಿಲೆ ಆಗಿದೆ, ಅಪ್ಪ ಗಂಡನಿಗೂ ಹುಷಾರಿಲ್ಲ, ಆ ಅದು ವಂಶ ಪಾರಂಪರ್ಯವಾಗಿ ಬಂದಿರೋಂಥ ಕಾಯಿಲೆ, ಆ ಇಂಥದ್ದು ಆಗಿದೆ, ಆ ಸಾಲ.
ಹೌದು. ಇಲ್ಲ.
ಅಲ್ಲ
ಸರ್, ಯಾರ ಹತ್ರದಿಂದ ನನ್ಗೆ ಯಾವ್ದು ಸಹಾಯ ಸಿಗ್ಲಿಲ್ಲ ಸರ್.
ಅಲ್ಲ, ಇವತ್ತು ಯಾವುದೋ ಕಾಯಿಲೆ ಬರೋದು ಸ್ಟಾರ್ಟಿಂಗ್ ಹೇಳ್ಬಿಟ್ಟು ಯಾವುದು ಬರ್ತಾ ಇಲ್ಲ, ಅವತ್ತಲ್ಲಿ ನೀವು ಸಾಲ ತಕೊಂಡ ನಂತರ ಬಂದಿರೋದು.
ಹೌದು ಸರ್, ಹೌದು ಹೌದು
ಅದಕ್ಕೆ ನೀವು ಲಕ್ಷ ಲಕ್ಷ ದುಡ್ಡು ಖರ್ಚು ಮಾಡಿದ್ರೆ ನಿಮ್ಮ ಮಕ್ಕಳನ್ನ ಉಳಿಸ್ಕೊಳ್ಳಿಕ್ಕೋಸ್ಕರ.
ಹೌದು ಹೌದು ಸರ್.
ಆ ಒಂದು ಮಾನವೀಯತೆಯನ್ನು ನಮ್ಮ ಈ ಧರ್ಮಸ್ಥಳ ಸಂಘದವರಿಗೆ ಇರಲಿಲ್ವಾ?
ಇಲ್ಲ ಸರ್, ನನ್ಗೆ ಯಾವ ಯಾವ ಕಡೆಯಿಂದ ನನ್ಗೆ ಯಾವ್ದು ಸಹಾಯ ಸಿಗ್ಲಿಲ್ಲ ಸರ್.